ಹಲೋ ಹಾಯ್ ಸ್ಟೂಡೆಂಟ್ಸ್, ಇವತ್ತಿನ ಒಂದು ಪಾಠದ ವಿಶ್ಲೇಷಣೆ ಯಾವುದು ಅಂತ ಹೇಳಿದ್ರೆ 3rd sem BBA ನಲ್ಲಿ ಬರ್ತಕ್ಕಂಥ ಒಂದು ಪದ್ಯ ಕಾವ್ಯದ ಭಾಗ ಯಾವುದು ಅಂತ ಹೇಳಿದ್ರೆ ದ್ಯೂತದ ಪ್ರಸಂಗ ಅಂತ ಹೇಳಿ ಈ ಒಂದು ಕಾವ್ಯ ಭಾಗ. ಇದನ್ನ ಕುಮಾರವ್ಯಾಸ ರಚಿಸಿರ್ತಕ್ಕಂಥ ಕರ್ಣಾಟ ಭಾರತ ಕಥಾಮಂಜರಿ ಅಂತ ಒಂದು ಕಾವ್ಯ ಇದೆ. ಆ ಕಾವ್ಯದಲ್ಲಿ ಈ ಒಂದು ಭಾಗವನ್ನ ನಿಮ್ಗೆ ಎತ್ತಿ ಕೊಟ್ಟಿದ್ದಾರೆ. ಹಾಗಾದ್ರೆ ಕುಮಾರವ್ಯಾಸ ಯಾರು ಅಂದ್ರೆ ಕನ್ನಡದ ಮಹಾನ್ ಕವಿಗಳಲ್ಲಿ ಈತನು ಒಬ್ಬ. ಇವನು ಮಹಾಭಾರತದಲ್ಲಿ 10 ಪರ್ವಗಳನ್ನ ಮಾತ್ರ ಒಳಗೊಂಡಿರೋ ರೀತಿನಲ್ಲಿ ಈ ಒಂದು ಕಾವ್ಯವನ್ನ ರಚಿಸಿದ್ದಾನೆ. ಈ ರಚನೆ ಮಾಡೋದ್ರ ಮೂಲಕವಾಗಿ ಇದನ್ನ ಕನ್ನಡದ ಮಹಾಭಾರತ ಅಂತಾನೂ ಕೂಡ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಅವತ್ತಿನ ಸಂದರ್ಭದಲ್ಲಿ ನಮ್ಗೆ ಮನರಂಜನೆ ಇರಲಿಲ್ಲ. ಮನರಂಜನೆಯ ಇರ್ಲಿಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಜನಸಾಮಾನ್ಯರು ಈ ಒಂದು ಕಾವ್ಯವನ್ನ ಆಡ್ತಾ ಇದ್ರು, ಹೇಳ್ತಾ ಇದ್ರು, ಮತ್ತೆ ಮತ್ತೆ ಗುನುಗಿಸ್ತಾನು ಕೂಡ ಇರ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ರಚನೆಯಾಗಿದ್ದು ಇದನ್ನ ಎಲ್ಲಾ ಕಡೆಯೂ ಪ್ರಚಾರಕ್ಕೆ ಒಳಗೊಂಡಿತ್ತು. ಈ ಮಹಾಭಾರತ ಅಂತ ಹೇಳಿದಾಗ ಏನಿದ್ರಲ್ಲಿ ನಾವು ಕಾಣ್ತೀವಿ ಅಂತ ಹೇಳಿದ್ರೆ ಕೌರವರು ಮತ್ತೆ ಪಾಂಡವರ ನಡುವೆ ಏನಿದೆಯಲ್ಲ ಅದರ ವ್ಯತ್ಯಾಸವನ್ನ ನಾವು ಕಾಣ್ತಾ ಹೋಗ್ತಾ ಇರ್ತೀವಿ. ಈ ದ್ಯೂತದ ಪ್ರಸಂಗ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಈಗಾಗ್ಲೇ ಅವಮಾನಕ್ಕೆ ಒಳಗಾಗಿರ್ತಕ್ಕಂತಹ ದುರ್ಯೋಧನ, ಆ ದುರ್ಯೋಧನ ತನ್ನ ಅವಮಾನವನ್ನ ಇವಾಗ ಪರಿಹಾರ ಮಾಡ್ಕೊಳ್ಬೇಕು. ಯಾರ ವಿರುದ್ಧವಾಗಿ? ಪಾಂಡವರ ವಿರುದ್ಧವಾಗಿ. ಅದಕ್ಕೋಸ್ಕರ ಅವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಪಾಂಡವರಿಗೆ ಅವಮಾನವನ್ನ ಮಾಡ್ಲೇಬೇಕು, ಅವರನ್ನ ಸೋಲಿಸ್ಲೇಬೇಕು, ಅವ್ರ ಹತ್ರ ಇರ್ತಕ್ಕಂಥದ್ದೆಲ್ಲವನ್ನ ನಾವು ಪಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಇವರು ಒಂದು ಅರಮನೆಯನ್ನ ಕಟ್ತಾರೆ. ಅರಮನೆಯನ್ನ ಕಟ್ಟಿದಾಗ ಅದನ್ನ ನೋಡ್ಬೇಕು ಅಥವಾ ಅದಕ್ಕೆ ನೀವು ಬರಬೇಕು ಅಂತ ಹೇಳಿ ಕರೆಸ್ಕೊಳ್ತಕ್ಕಂತಹ ಸಂದರ್ಭ. ಆ ಕರೆಸ್ಕೊಳ್ತಕ್ಕಂತಹ ಸಂದರ್ಭದಲ್ಲಿ ಕರೆಸ್ಕೊಂಡ ಮೇಲೆ ಏನೇನಾಗತ್ತೆ ಅಂತಕ್ಕಂಥದ್ದನ್ನ ನಾವು ಈ ಒಂದು ಕಾವ್ಯ ಭಾಗದಲ್ಲಿ ನೋಡ್ತಾ ಹೋಗ್ಬೋದು. ಹಾಗಾದ್ರೆ ಈ ಕಾವ್ಯ ಭಾಗವನ್ನ ಇವಾಗ ಶುರು ಮಾಡ್ತಾ ಹೋಗೋಣ. ಹಾಗಾದ್ರೆ ಪದ್ಯವನ್ನ ಓದ್ಕೊಳ್ತಾ ಅದರ ಎಕ್ಸ್ಪ್ಲನೇಷನ್ ಅನ್ನ ನೋಡ್ಕೊಳ್ತಾ ಹೋಗೋಣ. ಮೊದಲನೇ ಪ್ಯಾರ, ಮರಳಲಹುದೈ ದೈವವು ಇಕ್ಕಿದ ಕೊರಳು ಗಣ್ಣಿಯ ಕುಣಿಕೆ ಯಾರಲಿ ಅರಿವುದೈ, ಮನ್ನಿಸಿದನೆ ಮೌಹೂರ್ತಕರ ನುಡಿಯ, ಕರೆಸುವನು ಧೃತರಾಷ್ಟ್ರ ನಮಗೀ ನರಿ ಮೊಲಂಗಳ ಹಕ್ಕಿ ಅರಿಣೆಯ ಕರಹು ಏಗುವುದು ಎಂದು ಜರೆದನು ಶಕುನ ಕೋವಿದರ ಅಂತ ಹೇಳಿದ್ರೆ ಇವರು ಯಾರು? ಕೌರವರೇನ್ ಮಾಡಿಯಾರೆ, ಒಂದು ಅರಮನೆಯನ್ನ ಕಟ್ಟಿಯಾರ. ಅದನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ಪಾಂಡವರನ್ನ ಕರೆಸಿಯಾರ. ಸೊ ಪಾಂಡವರನ್ನ ಕರೆಸಿದಾಗ ಅಲ್ಲಿ ಅವರು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಶಕುನಗಳು ಅಪಶಕುನಗಳಾಗಿ ಹೋಗ್ತಾ ಇದ್ದಾವೆ. ಆ ಅಪಶಕುನಗಳು ಅವನ ಎದುರುಗಡೆ ಹಾಕ್ತಾ ಇದ್ದಾವೆ. ಏನೇನು ಅಪಶಕುನಗಳೆಲ್ಲವೂ ಉಂಟಾಗ್ತದೆ. ಅಲ್ಲಿರ್ತಕ್ಕಂತಹ ಪೂಜಾರಿಗಳಾಗ್ಲಿ ಅಥವಾ ಪೌರೋಹಿತರಾಗ್ಲಿ ಅವರೆಲ್ಲರೂ ಕೂಡ ಹೋಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಹಸ್ತಿನಾಪುರದಿಂದ ಪಾಂಡವರು ಅಲ್ಲಿಗೆ ಹೋಗಬೇಕು, ಅದನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ಧೃತರಾಷ್ಟ್ರನೇ ಕರ್ಸಿದಾನಲ್ವಾ ಅನ್ನೋದಕ್ಕೋಸ್ಕರ. ಅಂದ್ರೆ ಇವಾಗೆಲ್ಲ ಅಪಶಕುನಗಳೆಲ್ಲವೂ ಆಗಿದೆ. ಅವಾಗ ಅವ್ರಿಗನ್ಸತ್ತೆ ನಿಜವಾಗ್ಲೂ ಇವನು ಹೋಗ್ದಲೆ ಹಿಂದಕ್ ಬರ್ತಾನ, ದೈವ ಅಂತಕ್ಕಂಥದ್ದೇ ಅವರ ಕೊರಳಿಗೆ ಒಂದು ಕಾಣಿಕೆಯನ್ನ ಹಾಕಿ, ಅಂದ್ರೆ ಕಾಣಿಕೆ ಇನ್ the sense ಕುಣಿಕೆಯನ್ನ ಹಾಕಿ ಕರೀತಾ ಇರ್ಬೇಕಾದಾಗ ಅವನು ಹಿಂದಕ್ಕೆ ಹೋಗ್ತಾನ? ಹೋಗೋದೇ ಇಲ್ಲ. ಅದ್ರಲ್ಲೂ ಮುಖ್ಯವಾಗಿ ಅವರ ದೊಡ್ಡಪ್ಪನಾಗಿರ್ತಕ್ಕಂತಹ ಧೃತರಾಷ್ಟ್ರ ಅವನು ಕರೀತಾ ಇದ್ದಾನೆ, ಅವನು ಆಹ್ವಾನವನ್ನ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಇವ್ರು ಎಲ್ಲರೂ ಮತ್ತೆ ರಿಟರ್ನ್ ಹೋಗ್ತಾರ? ಹೋಗೋದಿಲ್ಲ. ಅಲ್ಲಿ ನರಿ ಆಗ್ಲಿ, ಮೊಲ ಆಗ್ಲಿ, ಅಕ್ಕಿ ಆಗ್ಲಿ, ಜಿಂಕೆಗಳಾಗ್ಲಿ ಎಲ್ಲವೂ ಅಪಶಕುನದ ಕರೆಗಳನ್ನ ಕೊಡ್ತಾ ಇದ್ದಾವೆ. ಕೊಟ್ರೂ ಕೂಡ ಇವರು ಹಿಂದಕ್ಕೆ ಹೋಗ್ತಾರ? ಹೋಗೋದಿಲ್ಲ ಎಂತ ಹೇಳ್ಬಿಟ್ಟು ಅವ್ರಿಗೆ ಹೋಗಿ ನಾವು ಶುಭವನ್ನ ಹಾರೈಸ್ಲೇಬೇಕು ಅಂತ ಹೇಳಿ ಅವ್ರೇನ್ ಮಾಡ್ತಿದ್ದಾರೆ, ಮುಂದಕ್ಕೆ ಹೋಗ್ತಿದ್ದಾರೆ ಹೊರತು ಹಿಂದಕ್ಕೆ ಬರ್ತಾ ಇಲ್ಲ ಅನ್ನೋದು ಮೊದಲ ಪ್ಯಾರದ ಅರ್ಥ. Next para. So ಇವಾಗ ಎಲ್ಲ ಆಗಿದೆ. ಎಲ್ಲವೂ ಆದ್ಮೇಲೆ ಅವ್ರು ಎಲ್ಲಿಗೆ ಬರ್ತಾರೆ? ಇದಕ್ ಬರ್ತಾರೆ, ಅಲ್ಲಿ ಹಸ್ತಿನಾಪುರ ಅವ್ರು ಕಟ್ಟಿರ್ತಕ್ಕಂತಹ ಅರಮನೆ ಹತ್ರಕ್ಕೆ ಬರ್ತಾರೆ. ಅರಮನೆ ಹತ್ರಕ್ಕೆ ಬಂದಾಗ ಎಲ್ಲಾ ಭಾಗಗಳನ್ನ ನೋಡ್ಕೊಂಡು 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 ಬರ್ತಾ ಇರ್ತಾರೆ. ಒಂದೊಂದು ಜಾಗ ಅಥವಾ ಒಂದು ರೂಮು ಈ ತರದೆಲ್ಲವನ್ನ ನೋಡ್ಕೊಂಡು ಒಳಗ್ ಬರ್ತಾರೆ. ಒಳಗ್ ಬಂದ ಮೇಲೆ ಒಂದು ಜಾಗದಲ್ಲಿ ಆಟ ಆಡ್ತಾ, ಒಂದು ಜಾಗದಲ್ಲಿ ಸಂಗೀತ, ಇನ್ನೊಂದು ಕಡೆ ಗೋಷ್ಠಿಗಳು ನಡೀತಾ ಇರ್ತಕ್ಕಂತಹ ಭಾಗ, ಅವೆಲ್ಲವನ್ನ ನೋಡ್ಕೊಂಡು ಮೇನ್ ಭಾಗಕ್ಕೆ ಬರ್ತಾರೆ. ಮೇನ್ ಭಾಗಕ್ಕೆ ಬಂದಾಗ ಏನಾಗತ್ತೆ, ಅಲ್ಲಿ ಶಕುನಿಯ ಒಳಗೊಂಡಂತೆ ಎಲ್ಲರೂ ಕೂಡ ಪಗಡೆ ಆಟವನ್ನ ಆಡ್ಕೊಂಡು ಕೂತಿರ್ತಾರೆ. ಕೂತ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಶಕುನಿ ದುರ್ಯೋಧನ ಧರ್ಮರಾಯ ಬಂದಿರತಕ್ಕಂಥದ್ದನ್ನ ನೋಡ್ತಾನೆ. ನೋಡಿದ ಮೇಲೆ ಒಂದು ಮಾತನ್ನು ಹೇಳ್ತಾನೆ. ಯಾರಿಗೆ? ಬೇರೆಯವ್ರ ಕೈಲಿ ಹೇಳ್ತಾನೆ. ಏನು? ಆಡಲು ಅರಿವನು ಗಡ ಯುಧಿಷ್ಠಿರನು ಆಡುವರೆ ಬರಹೇಳು, ಮೇಂಟ್ ನೋಡುತ್ತಿರಲ್ ಆಡುವೆವು ಸಭೆಯಲ್ಲಿ ವಿನೋದದಲ್ಲಿ, ಕೋಡಿ ಇಲ್ಲದ ಸರಸ ನೆತ್ತವನು ಆಡಲರಿಯದ ನೃಪತಿ ಮೃಗವೆಂದಾಡುತಿಹರು ಅರಿದವರು ತಾವೆಲ್ಲ ಎಂದ ಆ ಶಕುನಿ ಅಂತ ಹೇಳಿದ್ರೆ ಏನ್ ಹೇಳ್ತೀಯಾನೆ? ಧರ್ಮರಾಯ ಬಂದ್ ನೋಡ್ತೀಯಾನೆ. ಬಂದ್ ನೋಡ್ತಾ ಇರ್ಬೇಕಾದಾಗ ಹೇಳ್ತಾನೇನು, ಧರ್ಮರಾಯ ಆಡ್ತಾನ? ಆಡೋದಾಗಿದ್ರೆ ಬರಕ್ ಹೇಳು, ಬಂದು ಆಡ್ಲಿ. ಇಲ್ಲ ಅಂತ ಹೇಳಿದ್ರೆ, ಅವ್ನ್ ಬರಲ್ಲ ಅಂತ ಹೇಳಿದ್ರೆ ವಿನೋದದಲ್ಲಿ ಅಂದ್ರೆ ಖುಷಿಯಿಂದ ನಾವು ಆಡ್ತಾ ಇರ್ತಕ್ಕಂಥ ಆಟವನ್ನ ಅವನು ನೋಡಿ ಖುಷಿಯನ್ನ ಪಡ್ಲಿ. ನಾವು ಯಾವ ತರ ಆಟ ಆಡ್ತಿದ್ದೀವಿ ಅಂತ ಹೇಳಿದ್ರೆ ಕೋಡಿ ಇಲ್ಲ ಅಂದ್ರೆ ಕೆಡುಕಿಲ್ದೆ ಇರ್ತಕ್ಕಂಥದ್ದು, ಸರಸವಾದ ಪಗಡೆಯಾಟವನ್ನ ಆಡಲಾರದೆ ಇರ್ತಕ್ಕಂತಹ ರಾಜ ಮೃಗಕ್ಕೆ ಸಮಾನ, ಮೃಗನೇ ಆಗೋಗಿರ್ತಾನೆ ಅಂತ ಹೇಳಿ ಹೇಳ್ತಾರೆ, ತಿಳಿದವರು ಹೇಳ್ತಾರೆ. ಹಾಗಿದ್ರೆ ಆ ತರ ನಾವು ಅವನು ಅಂದ್ರೆ ಆ ತರ ನಾವೇನಲ್ಲ ಅಂತ ಹೇಳ್ಬಿಟ್ಟು ಶಕುನಿ ಇಲ್ಲಿ ಹೇಳ್ತೀನಿ. ಅಂದ್ರೆ ರಾಜನಾಗಿರ್ತಕ್ಕಂಥವನು ಒಂದು ಈ ಆಟವನ್ನ ಆಡಬೇಕು, ಆಡ್ಲಿಲ್ಲ ಅಂತ ಹೇಳಿದ್ರೆ ಅವನು ರಾಜನಾಗೋದಕ್ಕೆ ನ್ಯಾಯ ಸಮಾನತೆ ಅಲ್ಲ. ಇದನ್ನ ತಿಳಿದಿರ್ತಕ್ಕಂಥವ್ರು ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಶಕುನಿ ಹೇಳ್ತಾನೆ.
ನೆಕ್ಸ್ಟ್ ಪ್ಯಾರ. ಹಲವು ಮಾತಿನಲೇನು ಭೂಪತಿ ಕೆಲಕ್ಕೆ ಸಿಲುಕಿದವನು ಇವರೊಡ್ಡಿದ ಬಲೆಗೆ ಬಿದ್ದನು ನೆತ್ತ ಸಾರಿಯ ಗುರಿಯ ಗದ್ದುಗೆಗೆ. ಕೆಲದಲ್ಲಿ ಅನುಜರು ವಾಮದಲ್ಲಿ ಮಣಿವಳೆಯ ಮಂಚದಲ್ಲಿ ಅಂದ ನೃಪತಿ ಇದಿರಲಿ ಸುಯೋಧನ ಕರ್ಣ ಶಕುನಿ ಜಯದ್ರಥಾದಿಗಳು. ಸೊ ಹೀಗೆ ಮಾತಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಧರ್ಮರಾಯ, ಈ ಪಗಡೆ ಆಟ ಆಡೋದಕ್ಕೆ ಅಂತ ಹೇಳಿ ಸಿಲುಕೊಂಡ್ಬಿಡ್ತಾನೆ. ಆ ಜಾಗಕ್ಕೆ ಬಂದಿಯೇನೆ, ಬಂದ ಮೇಲೆ ಅಲ್ಲಿ ಕೂತ್ಕೊಳ್ಳೋಕೆ ಅಂತ ಹೇಳಿ ಜಾಗಕ್ಕೆ ಕೂತ್ಕೊಳ್ತಾನೆ. ಆ ಜಾಗಕ್ಕೆ ಬಂದು ಕೂತ್ಕೊಳ್ತಾನೆ. ಧರ್ಮಜನ ಪಕ್ಕದಲ್ಲಿ ತಮ್ಮಂದ್ರು ಕೂತ್ಕೊಳ್ತಾರೆ. ಅವನ ಎಡಗಡೆಗೆ ಮಣಿಮಂಚದ ಮೇಲೆ ಧೃತರಾಷ್ಟ್ರ ಕೂತ್ಕೊಳ್ತಾನೆ, ಎದುರಿಗೆ ದುರ್ಯೋಧನ ಕೂತ್ಕೊಳ್ತಾರೆ, ಅವ್ರ ಜೊತೆಗೆ ಕರ್ಣ, ಜಯದ್ರಥ ಮೊದಲಾದವರು ಪಗಡೆಯಾಟದ ರಂಗದಲ್ಲಿ ಬಂದು ಕೂತ್ಕೊಳ್ತಾರೆ. ಈಗ ಶಕುನಿ ಮತ್ತೆ ಧರ್ಮರಾಯರು ಇವಾಗ ಪಗಡೆ ಆಟ ಆಡುವುದಕ್ಕೆ ಶುರುವಾಗ್ತಾರೆ. ಯಾರ್ಯಾರು ಬಂದು ಪಕ್ಕದಲ್ಲಿ ಕೂತ್ಕೊಂಡ್ರು ಅನ್ನೋದನ್ನ ಈ ಒಂದು ಪ್ಯಾರದಲ್ಲಿ ನಾವು ನೋಡ್ತೀವಿ. Next para. ಅರಸ ಕೇಳ್ ಕಾಳಗಕ್ಕೆ ಜೂಜೆಗೆ ಕರೆದಡು ಓಸರಿಸದೊಡೆ ಬಳಿಕ ಗರುವನೆ ಕ್ಷತ್ರಿಯರೊಳಗೆ ನೃಪಧರ್ಮ ನೀನರಿಯ. ಕರೆದೆವಾವ್ ಜೂಜಿಂಗೆ ಬೇಕೇ ಧರಣೀಪತಿ ಭಾ ರಾಜಧರ್ಮವನ್ನು ಓಸರಿಸುವರೆ ನಿಲ್ಲೆಂದು ಪೇಕ್ಷಿಸಿ ನುಡಿದನು ಆ ಶಕುನಿ. ಇದು ತುಂಬಾ ಚೆನ್ನಾಗಿರ್ತಕ್ಕಂತಹ ಪದ್ಯ. ಅಂದ್ರೆ ಮೇಲ್ಗಡೆ ಪದ್ಯಕ್ಕಿಂತ ಮೊದಲನೇ ಬರ್ಬೇಕಾಗಿತ್ತು, ಅಂದ್ರೆ ಇದು 3ಕ್ಕೆ ಹೋಗಿ ಅದು 4ಕ್ಕೆ ಬರಬೇಕಾಗಿತ್ತು. ಏನ್ ಹೇಳ್ತೀರ ಇಲ್ಲಿ ಅಂತ ಹೇಳಿದ್ರೆ, ರಾಜ ಕೇಳು, ಯಾರಿಗೆ ಹೇಳ್ತಾ ಇರೋದು? ಶಕುನಿ ಹೇಳ್ತಾ ಇರೋದು ರಾಜನ್ಗೆ. ಯುದ್ಧಕ್ಕಾಗ್ಲಿ ಜೂಜ್ಗಾಗ್ಲಿ ಕರೆದಾಗ ಯಾವತ್ತೂ ಕೂಡ ರಾಜನಾಗಿರ್ತಕ್ಕಂಥವನು ಹಿಂಜರಿಬಾರದು. ಅವನು ಕ್ಷತ್ರಿಯರಲ್ಲಿ ಅಸಾಮಾನ್ಯನೇ ಆಗಿರ್ಬೇಕು ಅಂತ ಹೇಳಿದ್ರೆ ಅವನು ಇಂತಹಕ್ಕೆ ಹೋಗ್ಲೇಬೇಕಾಗತ್ತೆ. ನಾನು ಜೂಜಿಗೆ ಕರೆದಿದ್ದೀನಿ, ಇವಾಗ ರಾಜ್ಯವನ್ನು ಆಳುವ ಧರಣೀಪತಿಯಾಗಿರ್ತಕ್ಕಂಥ ನೀನು ಆಡೋ ರೀತಿ ಆಗಿತ್ತು ಅಂತ ಹೇಳಿದ್ರೆ, ಅಥವಾ ನನ್ನ ಜೊತೆ ಆಡೋ ಹಂಗಿದ್ರೆ ಬಾ, ನೀನು ಆಡ್ತೀನಿ ಅಂತ ಹೇಳಿದ್ರೆ ನಿನ್ನ ರಾಜ್ಯ ಧರ್ಮವನ್ನ ನೀನು ಸರಿ ಮಾಡ್ಕೊಳ್ತಿದ್ಯಾ ಅಥವಾ ರಾಜ್ಯ ಧರ್ಮವನ್ನ ನೀನು ಪಾಲನೆ ಮಾಡ್ತಿದ್ಯಾ? ಸೊ ರಾಜ್ಯ ಧರ್ಮವನ್ನ ಪಾಲನೆ ಮಾಡ್ತೀನಿ ಅನ್ನೋದಾದ್ರೆ ಬಾ, ನನ್ನ ಜೊತೆ ಆಟ ಆಡು. ಇಲ್ಲ ರಾಜ್ಯ ಧರ್ಮವನ್ನ ನೀನು ಪಾಲನೆ ಮಾಡೋದಿಲ್ಲ ಅಂತ ಹೇಳಿದ್ರೆ ನೀನು ಈ ಆಟವನ್ನ ಆಟ ಆಡೋದಕ್ಕೆ ಬರ್ಲೇಬೇಡ ಅಂತ ಹೇಳ್ಬಿಟ್ಟು ಶಕುನಿ ಅಲ್ಲಿ ಇರ್ತಕ್ಕಂತಹ ಧರ್ಮರಾಯನಿಗೆ ಹೇಳ್ತಾನೆ. ಆಗ ಎಲ್ಲರೂ ಕೂಡ ಆ ಒಂದು ಚದುರಂಗದ ಪಗಡೆ ಆಟ ಆಡೋದಕ್ಕೆ ಬಂದು ಅಕ್ಕಪಕ್ಕ ಕೂತ್ಕೊಳ್ತಾ ಹೋಗ್ತಾರೆ. ನೆಕ್ಸ್ಟು ಈಗ ಆಟ ಶುರುವಾಯ್ತು. ಮೊದಲು ನಾವು ಹೇಳ್ತೀವಲ್ಲ ಫ್ರೆಂಡ್ಲಿ ಮ್ಯಾಚ್ ಅಂತ ಹೇಳ್ತೀವಲ್ವ, ಹಂಗೆ ಶುರುವಾಗಿದೆ. ಅದಾದ್ಮೇಲೆ ಒಂದೊಂದೇ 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 ಅದಕ್ಕೆ ಬೆಟ್ಟಿಂಗ್ ಅನ್ನ ಕಟ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತೀರಿ. ಏನು ಆಡಿದನು ನೃಪನು ಆ ಕ್ಷಣಕ್ಕೆ ಹೋಗಾಡಿದನು ಕೇಚರರ ಕಾಡ ಕಾಡಿಯಲ್ಲಿ ಝಾಡಿಸಿದ ಅಯವನು 10,000 ಹೂಡಿದನು ಸಾರಿಗಳ ಮರಳಿ ಇನ್ ಆಡುವರೆ ಪಣವು ಆವು ಮಾತಾಡಿ ಎನೆ ಮನದಲ್ಲಿ ಮಹೀಪತಿ ಧನವ ಚಿಂತಿಸಿದ.
ಈಗ ಫ್ರೆಂಡ್ಲಿ ಮ್ಯಾಚ್ ಆಗೋಯ್ತು, ಇವಾಗ ಹೆಂಗ್ ಆಡೋದು ಅಂತ ಹೇಳ್ತಾ ಹೋಗ್ತೀರ. ಈಗ ಪಣವಾಗಿ ಒಡ್ಡಿ ಆಡುವಾಗ ಅಂದ್ರೆ ಇದಕ್ಕೆ ಫ್ರೆಂಡ್ಲಿ ಮ್ಯಾಚ್ ಆಯ್ತು, ಬೆಟ್ಟಿಂಗ್ ಇಡ್ಬೇಕಲ್ಲ, ಇವಾಗ ಪಣವನ್ನ ಕಟ್ತಾ ಇರಬೇಕಲ್ವಾ. ಅವಾಗ ಗಂಧರ್ವರೊಡನೆ ಕಾಡ ಕಾಡಿಯಲ್ಲಿ ಹೋರಾಡಿ ಜಯಗಳಿಸಿ ತಂದ 10,000 ಕುದುರೆಗಳು, ಹಯ ಅಂತ ಹೇಳಿದ್ರೆ ಕುದುರೆಗಳು, 10,000 ಕುದುರೆಗಳನ್ನ ಗೆದ್ಕೊಂಬಂದಿದ್ದ. ಅದನ್ನ ಪಣವಾಗಿ ಒಡ್ಡಿದನು. ಒಡ್ಡಿದ ತಕ್ಷಣ ಸೋತೋಗ್ಬಿಡ್ತಾನೆ. ಸೋತೋದ್ಮೇಲೆ ಇನ್ನು ಮುಂದೆ ಸೋತೋದ, ಇನ್ನು ಮುಂದೆ ಕಾಡ್ಬೇಕಲ್ಲ, ಇನ್ನು ಮುಂದೆ ಆಡುವಾಗಿದ್ದರೆ ಪಣ ಯಾವುದಪ್ಪ, ನಿನ್ನ ಹತ್ರ ಇನ್ನೇನ್ ಪಣ ಕಟ್ತೀಯ ನೀನು, ಇನ್ನೇನ್ ಬೆಟ್ ಕಟ್ತೀಯ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಕೇಳಿದ ತಕ್ಷಣ ಇನ್ನೇನಿದೆ, ಇನ್ನೇನ್ ಕಟ್ಟಬಹುದು ಅಂತ ಹೇಳಿ ಯೋಚನೆ ಮಾಡ್ಕೊಳ್ತಾ ಇರ್ತಾನೆ. ಯಾರು? ಧರ್ಮರಾಯ. Next para. ಅಗಣಿತದ ಧನ ಉಂಟು ಆ ಸಂಗಿಗಳ ಆಯಿತಂ, ಸೋತ ವಸ್ತುವನು ತೆಗೆವೆನು ಈಗಳೇ ಶಕುನಿ ನೋಡ, ಆ ತನ್ನ ಕೌಶಲವು ದುಗುಣ ಅಲಗೆಗೆ 10 ಮಡಿ, ರೇಖೆಗೆ ಗಜ ನಿಶ್ವಕಾಯ ರಥವಾಜಿಗಳು ಸಹಿತಿದೆ, ಸಕಲ ಸೈನಿಕವೆಂದನು ಆ ಭೂಪ. ಇದು ಚೆನ್ನಾಗಿರ್ತಕ್ಕಂಥದ್ದು. ಏನು ಈಗ ಪಣ ಯಾವ್ದಪ್ಪ, ಬೆಟ್ಟಿಂಗ್ ಏನ್ ಕಟ್ತಾ ಇದೆಯಾ ಅಂತ ಹೇಳಿ ಶಕುನಿ ಕೇಳ್ತಾನೆ. ಕೇಳಿದ ತಕ್ಷಣ ಯೋಚನೆ ಮಾಡ್ಕೊಂಡಂಗೆ ಪಟ್ಟನಾಗ ಆನ್ಸರ್ ಕೊಡ್ತಾನೆ. ನೋಡು, ನನ್ನಲ್ಲಿ ತುಂಬಾ ಧನ ಸಂಪತ್ತಿದೆ ಕಣಪ್ಪ, ನೀನು ನಿನ್ನ ಪಗಡೆ ಆಟದ ಕಾಯಿಗಳಿದೆಯಲ್ಲ ಅದನ್ನ ಹಾಕು, ನಾನ್ ಸೋತ ವಸ್ತುಗಳನ್ನ ಈಗನೇ ಗೆತ್ಕೊಂಡ್ಬಿಡ್ತೀನಿ, ಗೆದ್ದು ನೀನೇನೆಲ್ಲ ಗೆತ್ಕೊಂಡಿದ್ಯಲ್ಲ ಅದೆಲ್ಲವನ್ನ ಮತ್ತೆ ನಾನೇ ಗೆತ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಶಕುನಿಗೆ ಹೇಳ್ತಾನೆ. ಹೇಳಿದ ಮೇಲೆ ನನ್ನ ಕೌಶಲ ಅಂದ್ರೆ ಏನಂತ ನೀನ್ ತಿಳ್ಕೊಂಡಿದ್ಯಾ? ನನ್ನ ಕೌಶಲ ಪಗಡೆಯಾಟದ ಅಲಗೆಗೆ ದ್ವಿಗುಣವಾಗಿ, ಅಂದ್ರೆ ಏನ್ ಕಟ್ಟಿದಲ್ಲ ಇದಕ್ಕಿಂತ ಎರಡರಷ್ಟು, ರೇಖೆಗೆ 10 ಮಡಿಯಾಗಿ ಆನೆ ಕುದುರೆ ರಥಗಳಿಂದ ಕೂಡಿದ ಸಕಲ ಸೈನ್ಯವೂ ಇದೆ, ಅದನ್ನು ಪಣವಾಗಿಡ್ತೀನಿ ಇವಾಗ ನಾನು. ಏನಂದ್ರೆ ನಿನ್ನ ಹತ್ರ 2 ಪಟ್ಟು ನಾನು ಗೆತ್ಕೊಳ್ತೀನಿ, ನನ್ನ ಹತ್ರ ಏನೇನಿದೆ, ಆನೆ ಇದೆ, ಕುದುರೆ ಇದೆ, ರಥ ಇದೆ, ಸಕಲ ಸೈನ್ಯವನ್ನು ಕೂಡ ನಾನಿವಾಗ ಇಡ್ತಾ ಇದ್ದೀನಿ, ಆಡು ಅಂತ ಹೇಳ್ಬಿಟ್ಟು ಮತ್ತೆ ಶಕುನಿಗೆ ಧರ್ಮರಾಯ ಹೇಳ್ತಾನೆ. ನೆಕ್ಸ್ಟು, ಆಯಿತು ಇದು ಪಣವು ಆಹುದಲೇ ನೃಪ ಆಯಿಕ ಆಸಂಗಿಗಳ ಸಹಾಯ ಕುರುಪತಿಗಿಲ್ಲ, ಕೃಷ್ಣಾದಿಗಳು ನಿನ್ನವರು ದಾಯ ಕಂದೆರೆವರೆ ಸುಯೋಧ ರಾಯನುಚಿತ ಪುಣ್ಯವು ಅಕಟ ದಾಯವೇ ಬಾಯೆಂದು ಮಿಗೆ ಬೊಬ್ಬಿರೆದನು ಆ ಶಕುನಿ. ಈಗ ಮತ್ತೆ ಕೇಳ್ದ, ಮತ್ತೆ ಸೋತ, ಎಲ್ಲ ಇಟ್ಟು ಸೋತ. ಇವಾಗ ಕೇಳ್ತೀನಿ, ಆಯ್ತಪ್ಪ ಸೋತಲ್ಲ, ಮತ್ತೆ ಇನ್ ಮುಂದಕ್ಕೆ ಏನ್ ಬೆಟ್ ಕಟ್ತೀಯ ರಾಜನೇ, ಹಾಕು ಪಗಡೆಗಳನ್ನ, ಹಾಕ್ಬಿಟ್ಟು ಹೇಳು ದುರ್ಯೋಧನಿಗೆ, ನಿನಗಾದ್ರೆ ಏನಿದ್ದಾರೆ, ಕೃಷ್ಣಾದಿಗಳೆಲ್ಲರೂ ಕೂಡ ನಿನ್ ಪಕ್ಕದಲ್ಲಿದ್ದಾರೆ. ಅಕಸ್ಮಾತ್ ನಾವ್ ಆಡ್ತಾ ಇರ್ತಕ್ಕಂತಹ ಪಗಡೆ ಆಟದಲ್ಲಿ ನಮ್ಮ ಕೌರವರೇನಾದ್ರು ಸೋತೋದ್ರೆ ಅವ್ರಿಗೆ ಯಾರಿದ್ದಾರೆ? ನಿನಗಾದ್ರೆ ಹೇಳ್ಕೊಳ್ಳೋದಕ್ಕೆ ಕೃಷ್ಣ ಅವರೆಲ್ಲರೂ ಇದ್ದಾರೆ, ಬಟ್ ಇವ್ರು ಯಾರು ಕೂಡ ಇಲ್ವಲ್ಲ.
ಇಲ್ಲಿನ ದಾಳಗಳು ಕಣ್ಣು ಬಿಟ್ರೆ ದುರ್ಯೋಧನಿಗೆ ಪೂರ್ಣ ಫಲ ಸಿಗ್ತದೆ. ಇಲ್ಲಿಯವರೆಗೆ ರಾಶಿಯಾಗಿರುವ ಪುಣ್ಯ ಅಯ್ಯೋ ದಾಳವೇ ಬಾ ಎಂದು ಶಕುನಿ ಬೊಬ್ಬಿರಿದನು. ಅವ್ರಿಗಾದ್ರೆ ಎಲ್ಲವೂ ಸಿಗತ್ತೆ, ಸಿಕ್ಕತ್ತೆ. ಇಲ್ಲಿ ಏನಾದ್ರೂ ಗೆದ್ರೆ, ಇಲ್ಲ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಸೋತೋಗ್ತಾರೆ. ಅಥವಾ ನೀನೇನಾದ್ರೂ ಸೋತೋದ್ರೆ ಅಂದ್ರೆ ನಿನ್ನ ಸಪೋರ್ಟ್ ಯಾರಿದ್ದಾರೆ, ಕೃಷ್ಣಾದಿಗಳಿದ್ದಾರೆ, ಅವನಿಗಿಲ್ವಲ್ಲಪ್ಪ ಬಾ ಅಂತ ಹೇಳಿ ಪಗಡೆಯನ್ನ ಹಾಕ್ತಾನೆ. ನೀನೇ ಗೆದ್ದು ಅವರನ್ನ, ಕೌರವರನ್ನ ಗೆಲ್ಸು ಅಂತ ಹೇಳಿ ಶಕುನಿ ಹೇಳ್ಕೊಳ್ತಾನೆ. ನೆಕ್ಸ್ಟ್ ಪ್ಯಾರ. ಮತ್ತೆ ಹೇಳುವುದೇನು, ಸೋಲುವ ಬಿತ್ತಿ ಬೆಳೆದನು ಭೂಪನವರಿಗೆ, ತೆತ್ತನೈ ಸರ್ವಸ್ವಧನವನು ಸಕಲ ಸೈನಿಕವನು, ಮತ್ತೆ ಪಣವು ಏನು ಎನಲು ಬಳಿಕ 60,000 ಕರಿಬಳವಂ 9,000 ತುರಗ ಶಿಶುಗಳು ಒಡ್ಡಿದನು ಭೂಪನು. ಮತ್ತೆ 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 ಪಣ ಬೆಟ್ಟಿಂಗ್ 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 ಆಡ್ತಾ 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 ಸೋಲ್ತಾನೆ ಹೋಗ್ತೀಯ. ಅಂದ್ರೆ ಇವತ್ತು ನಾವೇನ್ ಬೆಟ್ಟಿಂಗ್ ಆಡ್ತಾ ಇದೀವಲ್ಲ ಅದೇ ಬೆಟ್ಟಿಂಗ್ ಅಲ್ಲಿ ತೋರಿಸ್ತೀರ. ಅಂದ್ರೆ ಒಂದು ಸಲ ಅದ್ರೊಳಗಡೆ ಇಳಿದ್ಬಿಟ್ರೆ ನಾವು ಹೊರಗಡೆ ಬರೋದಿಕ್ ಆಗೋದಿಲ್ಲ ಅಂತ ಹೇಳಿ. ಹಂಗೆ ಮತ್ತೆ ಹೇಳೋದೇನಿದೆ, ಸೋಲನ್ನೇ ಅವನು ಬೆಳೀತಾ ಹೋಗ್ತಾ ಇದ್ದಾನೆ. ಮತ್ತೆ ಮತ್ತೆ ಬಿತ್ತಿ ಬಿತ್ತಿ, ಅಂದ್ರೆ ನಾವು ಕೃಷಿಯಲ್ಲಿ ಮತ್ತೆ ಬಿತ್ತನೆ ಬಿತ್ತನೆ ಮಾಡಿ ಮಾಡಿ ಕಟಾವ್ ಮಾಡಿ ಮತ್ತೆ ಬಿತ್ತುತ್ತೀವಲ್ಲ, ಹಂಗೆ ಸೋಲು ಅಂತಕ್ಕಂಥದ್ದನ್ನ ಬಿತ್ತುತ್ತಿದ್ದಾನೆ, ಕಟಾವ್ ಮಾಡ್ತೀಯಾನೆ, ಮತ್ತೆ ಬಿತ್ತುತ್ತೀಯಾನೆ, ಮತ್ತೆ ಕಟಾವನ್ನ ಮಾಡ್ತಾ ಹೋಗ್ತೀಯಾನೆ, ಮತ್ತೆ ಸೋಲ್ತಾ ಹೋಗ್ತೀಯಾನೆ. ಅವರಿಗೆ ತನ್ನೆಲ್ಲಾ ಸರ್ವಸ್ವವಾದ ಸಂಪತ್ತು ಸೈನ್ಯವನ್ನ ಸೋಲ್ತಾನೆ. ಆಗ ಮತ್ತೆ ಸೋತ್ ಮೇಲೆ ಮತ್ತೆ ಪಣವು ಏನು ಎನಲು ಬಳಿಕ ಅವನ ಹತ್ರ ಏನೇನು ಹೇಳ್ತಾನೆ, ನನ್ನ ಹತ್ರ ಇರ್ತಕ್ಕಂಥ 10,000 ಆನೆ, 10,000 ಆನೆ, 9,000 ಕುದುರೆ ಮರಿಗಳಿವೆ, ಅದನ್ನ ನಾನು ಇವಾಗ ಈ ಪಣಕ್ಕೆ ಒಡ್ತೀನಿ ಅಂತ ಹೇಳ್ಬಿಟ್ಟು ಧರ್ಮರಾಯ ಮತ್ತೆ ಶಕುನಿಯ ಜೊತೆ ಆಡೋದಿಕ್ಕೆ ಮುಂದಾಗ್ತಾ ಹೋಗ್ತಾನೆ. ಅಂದ್ರೆ ಒಂದು ಹಂತದವರೆಗೆ ಸೋಲು ಅನ್ನೋದು ಕಾಣ್ತು ಅಂತ ಹೇಳಿದ್ರೆ ನಾವು ಅಲ್ಲಿಗೆ ನಿಂತ್ಕೊಳ್ಬೇಕು. ಜೂಜು ಅನ್ನೋದು ನಮ್ಮನ್ನ ಆ ರೀತಿ ಮಾಡ್ಬಿಡತ್ತೆ. ಇಲ್ಲ ಅಂತ ಹೇಳಿದ್ರೆ ಮತ್ ಮುಂದುವರಿತಾನೆ ಹೋಗ್ತಾ ಇರತ್ತೆ. ಧರ್ಮರಾಯ ಇದನ್ನ ತಿಳ್ಕೊಳ್ಳದಲೆ ಮತ್ತೆ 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 ನಾನು ಗೆದ್ದೇ ಗೆಲ್ತೀನಿ ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಒಂದು ವೀಕ್ನೆಸ್ ಅವನಲ್ಲಿತ್ತಲ್ಲ, ಅದರಿಂದ ಎಲ್ಲವನ್ನ ಸೋಲ್ತಾ ಹೋಗ್ತಿರ್ತಾನೆ. ನೆಕ್ಸ್ಟ್ ತುಂಬಾ ಅದ್ಭುತವಾಗಿರ್ತಕ್ಕಂತಹ ಪದ್ಯ ಇದು. ತೀರಿತು ಇಂದ್ರಪ್ರಸ್ಥದ ಉದರ ಭಂಡಾರ, ತನ್ನ ಅರಮನೆಯ ಪೈಕದ ವಾರಕದ ಬಂಗಾರ ಒಡ್ಡಿತು ಕೋಟಿ ಸಂಖ್ಯೆಯಲ್ಲಿ, ಸೇರಿತು ಅದು ಕುರುಪತಿಗೆ ರಾಯನ ನಾರಿಯರ ವಿವಿಧ ಆಭರಣ ಸಿಂಗಾರ ಒಡ್ಡಿತು, ಕೊಂಡು ಮುಳುಗಿತು ಕಡ್ಡತನ ನೃಪನ. ಏನ್ ಹೇಳ್ತೀರ ಅಂತ ಹೇಳಿದ್ರೆ, ಇಂದ್ರಪ್ರಸ್ಥದಲ್ಲಿರ್ತಕ್ಕಂತಹ ಭಂಡಾರ ಅಂತಕ್ಕಂಥದ್ದೇನಿತ್ತಲ್ಲ, ಆ ಭಂಡಾರವೆಲ್ಲವೂ ಕೂಡ ಮುಗಿದೋಯ್ತು. ಮುಗಿದೋದ ಮೇಲೆ ಇನ್ನೂ ಪಣಕ್ಕಿಟ್ಟಿಯಾನಲ್ಲ, ಇನ್ನೂ ಇಡ್ತಾ ಇಡ್ತೀನಿ ನಾನು, ಇನ್ನೂ ಇಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದಾಗ ಯಾವ ಮಟ್ಟಕ್ಕೆ ಅವನ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ, ಅರಮನೆಯಲ್ಲಿರ್ತಕ್ಕಂತಹ ಅವರ ಬಳಗದವರಾಗ್ಲಿ, ಆಮೇಲೆ ಬೇರೆ ಬೇರೆಯವ್ರು ಬಂದು ಕೊಟ್ಟಿರ್ತಕ್ಕಂತಹ ವಾರಕರ ಅಂತ ಹೇಳಿದ್ರೆ ಕೊಡುಗೆಗಳಿರ್ತಾವಲ್ವ, ಆ ಕೊಡುಗೆಗಳು, ಬಂಗಾರ ಕೋಟಿ ಸಂಖ್ಯೆಯಲ್ಲಿ ಎಲ್ಲವನ್ನ ತೆಗೆದುಕೊಂಡ್ಬಂದು ಇಡ್ತಾನೆ. ಇದು ಕೂಡ ದುರ್ಯೋಧನ ದುರ್ಯೋಧನನ ಎದುರಿಗೆ ಧರ್ಮರಾಯ ಸೋಲ್ತಾನೆ. ನಂತರ ಅವೆಲ್ಲ ತಂದು ಸೋತ್ನಾ, ಮತ್ತೆ ಇನ್ನು ಮುಂದಕ್ಕೆ ಏನೇನ್ ಮಾಡ್ತಾನೆ, ನಂತರ ಅಲ್ಲಿ ಇರ್ತಕ್ಕಂತಹ ವಿವಿಧ ಸ್ತ್ರೀಯರ ಆಭರಣಗಳನ್ನ ಪಡ್ಕೊಂಡು ಅವ್ರ ಹತ್ರ ಕೊಡ್ರಿ ಆಭರಣಗಳನ್ನ ಅಂತ ಹೇಳ್ಬಿಟ್ಟು ಅವನ್ನೂ ಕೂಡ ಪಣಕ್ಕಿಡ್ತಾನೆ. ಅದ್ರಲ್ಲೂ ಕೂಡ ಏನ್ ಮಾಡ್ತಾನೆ, ಸೋಲ್ತಾನೆ. ಯಾಕೆ? ತನ್ನ ಹಠಮಾರಿತನ. ಆ ಧರ್ಮರಾಯನಲ್ಲಿರ್ತಕ್ಕಂಥ ಹಠಮಾರಿತನ. ಯಾವ ಹಠಮಾರಿತನ ಅಂತ ಹೇಳಿದ್ರೆ ಜೂಜಿನ ಹಠಮಾರಿತನ. ಈ ಜೂಜು ಆಡ್ಲೇಬೇಕು ನಾನು ಅಂತ ಹೇಳಿ ಒಂದು ಹಠ ಇತ್ತಲ್ಲ, ಅದಕ್ಕೋಸ್ಕರ ಅವನು ಬಳಗದವರಾಗ್ಲಿ ಅಥವಾ ಅವನ ಅರಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರದಾಗ್ಲಿ ಎಲ್ಲವನ್ನ ಪಡ್ಕೊಂಡು ಮತ್ತೆ ಇಡ್ತಾನೆ, ಮತ್ತೆ ಸೋಲನ್ನ ಕಾಣ್ತಾನೆ. ನೆಕ್ಸ್ಟು, ನಕುಲ ಸಹದೇವನು ಅರ್ಜುನರ ಮಣಿಮುಕುಟ ಕರ್ಣ ಆಭರಣ ಪದಕಾಧಿಕ ಸಮಸ್ತ ಆಭರಣ ಒಡ್ಡಿತಂ ಅಲಗೆಯೊಂದರಲಿ. ವಿಕಟ ಮಾಯಾ ವಿಷಕರ್ಮವು ಅಕಟ ಬಲ್ಲನೆ ಸಾಧಂಜನ ಸೇವಕನು ಸೋತನು ಸಾಧ್ಯವಹುದೇ ವಿಧಿಯ ಮುಳುಸಿನಲಿ. ಇದೆಲ್ಲವನ್ನ ಸೋತ. ಆ ಬಳಿಕ ಇನ್ನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ನಕುಲ ಸಹದೇವ ಅರ್ಜುನರು ತನ್ನ ತಮ್ಮಂದ್ರ ಹತ್ರ ಹೋಗ್ಬಿಟ್ಟು ಅವರ ತಲೆ ಮೇಲಿರ್ತಕ್ಕಂತಹ ಮಣಿಮುಕುಟ, ಅಂದ್ರೆ ಮಣಿಮುಕುಟಗಳನ್ನಾಗ್ಲಿ, ಅವು ಕಿವಿಯಲ್ಲಿ ಹಾಕೊಂಡಿರ್ತಕ್ಕಂಥ ಆಭರಣಗಳಾಗ್ಲಿ, ಎದೆ ಮೇಲೆ ಹಾಕೊಂಡಿರ್ತಕ್ಕಂಥ ಪದಕಗಳಾಗ್ಲಿ, ಅಂದ್ರೆ ಇಡೀ ದೇಹದ ಮೇಲೆ ಹಾಕೊಂಡಿರ್ತಕ್ಕಂತಹ ಸಮಸ್ತ ಆಭರಣಗಳನ್ನ ಪಡ್ಕೊಳ್ತಾನೆ. ಪಡ್ಕೊಂಡು ತಗೋ ಇನ್ನೊಂದು ಆಟ ಆಡೋಣ ನಾವು ಅಂತ ಹೇಳಿ ಹಿಡ್ತಾನೆ. ಅವಾಗ ಏನಾಗತ್ತೆ, ಮತ್ತೆ ವಿಕೃತವಾಗಿರ್ತಕ್ಕಂಥ ಒಂದು ಮಾಯೆಯ ಮೋಸದಲ್ಲಿ ಅವನು ಇದ್ದೀನಿ ಅನ್ನೋದು ಅವನಿಗೆ ಗೊತ್ತಿಲ್ಲ. ಎಲ್ಲ ಒಳ್ಳೆ ಜನ ಆಗಿರ್ತಕ್ಕಂಥವ್ರು ಅಲ್ಲಿ ನೋಡ್ತಾ ಇರ್ತಕ್ಕಂಥವ್ರೆಲ್ಲರೂ ಕೂಡ ತಿಳ್ಕೊತಾ ಇದ್ರೆ ಆಟ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳಿ. ಸೊ ಸಾಧು ಜನರಾಗಿರ್ತಕ್ಕಂತಹ ಧರ್ಮರಾಯ ಇಲ್ಲಿ ಒಳಗಾಗ್ತಾ ಇರ್ತಕ್ಕಂಥ ಮೋಸದ ಬಗ್ಗೆ ಅವನ ಅರಿವೇ ಇಲ್ಲ, ಆಗ್ಲೂ ಕೂಡ ಸೋಲ್ತಾನೆ. ಅಂದ್ರೆ ಸೋಲು ಅನ್ನೋದೇನಿದೆ, ವಿಧಿ ಅಂತಕ್ಕಂಥದ್ದು ಅವನ ಮೇಲೇನೆ ಕೋಪ ಮಾಡ್ಕೊಂಡಿದೆ. ವಿಧಿ ಯಾರ ಮೇಲೆ? ಧರ್ಮರಾಯನ ಮೇಲೆ ಕೋಪ ಮಾಡ್ಕೊಂಡಿದೆ. ಅದಕ್ಕೋಸ್ಕರ ಅವನ್ ಸೋಲ್ತಾನೇ ಹೋಗ್ತಿದ್ದಾನೆ ಅನ್ನೋದನ್ನ ಈ ಒಂದು ಪ್ಯಾರದಲ್ಲಿ ನಾವು ನೋಡ್ತೀವಿ. ನೆಕ್ಸ್ಟು, ಏಳಲೇನದವರು ರಚಿಸಿದ ಬೇಳವೆಯ ಆ ಶಕುನಿಯು ಒಡ್ಡಿದ ಕಾಲ ಕುಣಿಕೆಯೊಳು ಆರು ಬೀಳರು ನೃಪತಿ ನಿಮಿಷದಲ್ಲಿ ಬೀಳುಗೊಟ್ಟನು ತನ್ನ ಆ ಜನ ಜಾಲವಿದ್ದುದು ಬಿಗಿದ ಬಿರುಗಿನೊಳು ಆಲಿಸುವರೇ ಜೀಯ ಪಣವೇನೆಂದನು ಆ ಶಕುನಿ. ಇವಾಗ್ಲೂ ಮತ್ತೆ ಆಟ ಮುಂದುವರಿತಾ ಹೋಗ್ತಾ ಇದೆ. ಮುಂದುವರಿತಾ ಹೋಗ್ತಾ ಇರ್ಬೇಕಾದ್ರೆ ಅವ್ರು ಮಾಡಿರ್ತಕ್ಕಂತಹ ಮೋಸ ಅಥವಾ ವಂಚನೆ ಏನಾದ್ರೂ ಹೇಳಕ್ಕಾಗತ್ತಾ? ಹೇಳಕ್ಕಾಗದೇ ಇಲ್ಲ. ಶಕುನಿ ಒಡ್ಡಿರ್ತಕ್ಕಂಥ ಒಂದು ಕುಣಿಕೆ ಇದೆಯಲ್ಲ, ಎಂತವ್ರು ತಾನೇ ಬೀಳೋದಿಲ್ಲ, ಎಲ್ರೂ ಕೂಡ ಬಿದ್ದಿದ್ದಾರೆ. ಹಾಗೆ ಈ ನೃಪತಿನೂ ಕೂಡ ಒಂದು ನಿಮಿಷದೊಳಗಡೆ ಬಿದ್ದೋಗ್ಬಿಟ್ಟಿಯೇನೆ. ಬಿದ್ದೋದ ಮೇಲೆ ಏನ್ ನಡೀತಾ ಇದೆ, ಮತ್ತೆ ಅಲ್ಲಿ ಸೇರಿರ್ತಕ್ಕಂಥ ಜನರೆಲ್ಲರೂ ಏನಾಗ್ತಾ ಇದೆ, ಏನಾಗ್ತಾ ಇದೆ, ಏನಾಗ್ತಾ ಇದೆಯೋ, ಧರ್ಮರಾಯ ಗೆಲ್ತಾನೇನೋ, ಧರ್ಮರಾಯನ ಗೆಲ್ತಾನೇನೋ ಅಂತ ಹೇಳಿ ಒಂದೇ ಉಸಿರನ್ನ ಇಟ್ಕೊಂಡು ಕಾಯ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಆದ್ರೂ ಕೂಡ ಶಕುನಿ ಮತ್ತೆ ಏನ್ ಹೇಳ್ತಾನೆ, ಗೆಲ್ತಾನೆ. ಗೆದ್ಮೇಲೆ ಕೊನೆಗೆ ಮತ್ತೆ ಕೇಳ್ತಾನೆ, ಮುಂದೆ ಏನಪ್ಪಾ ಇದೆ, ಮುಂದೆ ಪಣಕ್ಕಿಡು.
ಅಂದ್ರೆ ಮೋಸದ ಒಳಗಡೆ ಧರ್ಮರಾಯ ಬೀಳ್ತಾ ಹೋಗ್ತಾ ಇದ್ದಾನೆ, ಏನೂ ಕೂಡ ಅವನಿಗೆ ಗೊತ್ತಾಗ್ತಾ ಇಲ್ಲ. ಗೊತ್ತಾಗದೆ ಇರೋದ್ರಿಂದ ಅಲ್ಲಿ ಹೊರಗಡೆ ಇರ್ತಕ್ಕಂತಹ ಜನ ಏನ್ ಮಾಡ್ತೀರೋ ನೋಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ, ಇದು ಮೋಸವಾಗಿ ಆಡ್ತಿದಾರ ಸರಿಯಾಗಿ ಇದ್ದಾರಾ ಅಂತ ಹೇಳಿ. ಒಂದೇ ಕ್ಷಣ ಅವರು ಕೂಡ ತನ್ನ ಉಸಿರನ್ನ ಬಿಗಿದಪ್ಪಿ ನೋಡ್ತಾ ಇದ್ದಾರೆ, ಯಾರು ಗೆಲ್ತಾರೆ ಅಂತ ಹೇಳಿ. ಆಮೇಲೆ ಮತ್ತೆ ಶಕುನಿ ಗೆಲ್ತಾನೆ. ಗೆದ್ದ ಮೇಲೆ ಮತ್ತೆ ಏನಪ್ಪಾ ಇದೆ ಬೆಟ್ಟಿಂಗ್ ನಿನ್ನ ಹತ್ರ ಕಟ್ಟಕ್ಕೆ ಅಂತ ಹೇಳಿ ಕೇಳ್ತಾನೆ. ನೆಕ್ಸ್ಟು, ಎಲವೋ ಸೌಬಲ ಸಾಕಿದು ಒಂದೇ ಹಲಗೆ ಸಾರ ಸ್ವಾಪಾಹಾರವ ನಿಳುವೆನು, ನೀಳಾಲಕಿಯನು ಒಡ್ಡುವೆನು, ಬಾಲಕಿಯ ಉಳಿದ ದನವು ಎಮ್ಮ ಐವರಿಗೆ ನಿಷ್ಫಲಿತವಿದು, ಹೂಡೆನಲು ಹರುಷವ ಅಲಾಳಿಯ ಚೌಪಟ ಮಲ್ಲ ಸಾರಿಯ ಸಾಲ ಜೋಡಿಸಿದ. ಎಲ್ಲ ಸೋತ. ಸೋತ್ ಮೇಲೆ ಏನಪ್ಪಾ ಇದೊಂದೇ ಆಟ ಸಾಕು, ನಾನು ಏನ್ ಕಳ್ಕೊಂಡಿದ್ದೀನೋ ಎಲ್ಲಾನು ಗೆಲ್ಲೋದಕ್ಕೆ ಇದೊಂದೇ ಆಟ ಸಾಕು ಹೇಳಿ ನೀಲಾಲಕಿಯನ್ನ ನಾನಿವಾಗ ಪಣವಾಗಿ ಒಡ್ತೀನಿ, ಇದು ನಮ್ಮ 5 ಜನರಿಗೂ ಉಳದೇ ಇರ್ತಕ್ಕಂಥ ಕೊನೇದಾಗಿ ಉಳಿದಿರ್ತಕ್ಕಂತಹ ಒಂದು ಸಂಪತ್ತು, ಇದು ನಿಷ್ಕಲಿತವಲ್ಲದ್ದು, ಇದಕ್ಕೆ ಯಾವುದೇ ಚ್ಯುತಿ ಬರೋದಿಲ್ಲ, ಧರ್ಮರಾಯ ಇದಕ್ಕೆ ಯಾವುದೇ ಚ್ಯುತಿ ಇಲ್ಲ ಅಂತ ಹೇಳಿ ಧರ್ಮರಾಯನೇ ಹೇಳ್ತಾನೆ. ಇದರ ಖುಷಿಯಲ್ಲಿ ಎಲ್ಲವನ್ನ ಒಡ್ಡಿಯನಲ್ವಾ, ಅದ್ರ ಜೊತೆಗೆ ನೀಲಾಲಕಿ ದ್ರೌಪದಿಯನ್ನು ಒಡ್ಡಿಯನೆ. ಸೊ ಎಲ್ಲವೂ ಇನ್ನೇನ ಮುಗಿತಾ ಇದೆ ಅಂತ ಹೇಳಿ ಶಕುನಿಗೆ ಗೊತ್ತಾಗತ್ತೆ. ಶಕುನಿಗೆ ಗೊತ್ತಾದ ಮೇಲೆ ಅವನು ಪಗಡೆ ದಾಳೆಗಳನ್ನ ಹುರುಳಿಸ್ತಾನೆ. ತಮ್ಮಂದ್ರನ್ ಸೋತ್ಕೊಂಡ, ಇವಾಗ ದ್ರೌಪದಿಯನ್ನಿಟ್ಟಿಯನೆ, ಇವರೆಲ್ಲವನ್ನ ಇಟ್ಟು ಅಂದ್ರೆ ಅವಳನ್ನಿಟ್ಟು ಎಲ್ಲವನ್ನ ಮತ್ತೆ ಪಡ್ಕೊಳ್ತೀನಿ ಅಂತ ಹೇಳಿ ಅದೇ ಹಠ ಮತ್ತೆ ಮುಂದುವರಿಸ್ತಾ ಹೋಗ್ತೀಯಾನೆ. ಯಾರು? ಧರ್ಮರಾಯ. Next para. ನ್ಯಾಯವು ಎಮ್ಮದು ಮುನ್ನ ಸೋತಿರಿ ಜೀಯ ನಿಮ್ಮೊಳ ಹುಟ್ಟಿದವರು ಸಹಿತ ಆಯತಾಕ್ಷಿಯ ಬಳಿಕ ಸೋತಿರಿ, ಬಲುಹ ಮಾಡುವೆಲೆ ರಾಯನು ಒಲಿದುದು ಮಾಡಲು ಆವ ನ್ಯಾಯಮೂರ್ತಿಗಳು ಅಲ್ಲಲೇ ಬೆಸಸ ಆ ಯುಧಿಷ್ಠಿರನು ಏ ಎನ್ನುತ್ತಾ ಕೈಗಳ ಮುಗಿದನಾ ಶಕುನಿ. ನೋಡಪ್ಪ, ನಾವು ಆಡ್ತಾ ಇದ್ದೀವಲ್ಲ, ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮೋಸ ಅನ್ನೋದಿಲ್ಲ. ಅದಕ್ಕೆ ಹೇಳ್ತಾ ಹೋಗ್ತಾನೇನು, ನ್ಯಾಯ ನಮ್ದು, ನಿಮ್ಮ ಸಹೋದರರ ಜೊತೆ ಸೇರಿ ಮೊದಲು ನೀವು ಸೋತ್ಕೊಂಡ್ರಿ ಅಂದ್ರೆ ನ್ಯಾಯವ ಪರವಾಗಿ ನಾವು ಆಡ್ತಾ ಇದ್ದೀವಿ, ಆಡ್ತಾ ಇರೋದ್ರ ಜೊತೆಗೆ ನೀವು ಮತ್ತೆ ನಿಮ್ಮ ತಮ್ಮಂದರನ್ನ ಇಟ್ಬಿಟ್ಟು ನೀವು ಸೋತ್ರಿ, ನಂತರ ದ್ರೌಪದಿಯನ್ನ ಪಣಕ್ಕಿಟ್ಟು ಸೋತ್ರಿ, ಅವಳನ್ನೂ ಕೂಡ ನೀವು ಸೋತ್ಬಿಟ್ರಿ. ನಾವು ನಿಮಗೆ ಯಾವತ್ತೂ ಕೂಡ ಇವ್ರನ್ನಿಡಿ ಅವ್ರನ್ನಿಡಿ, ಆ ಸಂಪತ್ತನ್ನಿಡಿ ಈ ಸಂಪತ್ತನ್ನಿಡಿ ಅಂತ ಹೇಳಿ ನನ್ನ ಯಾವತ್ತೂ ಕೂಡ ನಿನಗೆ ನಾನು ಬಲವಂತ ಮಾಡ್ಲಿಲ್ಲ. ಕುರುರಾಯ ಯಾವ ರೀತಿ ಭರವಸೆ ಇಟ್ಕೊಂಡು ಅವನ್ ಯಾವ ರೀತಿ ಬಯಸಿದ್ನೋ ಆ ರೀತಿ ನ್ಯಾಯದ ರೀತಿಯಲ್ಲಿ ನಾವು ಆಟಾಡಿದ್ದೇವೆ ಹೊರತು ಅನ್ಯಾಯ ಮಾರ್ಗದಲ್ಲಿ ಆಟ ಆಡಿಲ್ಲ. ಆದ್ದರಿಂದ ನಮ್ಮನ್ನ ಬೆಸಸ್ಬೇಕು ಯುಧಿಷ್ಠಿರ ಅಂತ ಹೇಳಿ ಶಕುನಿ ಕೈ ಮುಗಿತಾನೆ.
ನಾವ್ ಯಾವತ್ತೂ ಕೂಡ ನಿಮ್ ಬಲವಂತ ಮಾಡ್ಲೇ ಇಲ್ಲ. ಬಟ್ ಅವ್ನು ಸ್ಟಾರ್ಟಿಂಗ್ ಅಲ್ಲಿ ಮಾಡಿದ್ ಬಲವಂತನೇ. ಅಂದ್ರೆ ರಾಜಧರ್ಮವನ್ನ ನೀನ್ ಪಾಲನೆ ಮಾಡ್ಬೇಕು ಅನ್ನೋದಾದ್ರೆ ನೀನ್ ಬಂದು ಆಟ ಆಡ್ಲೇಬೇಕು ಅಂತ ಹೇಳ್ಬಿಡ್ತಾನೆ. ಸೊ ನಾನು ರಾಜಧರ್ಮವನ್ನ ಪಾಲನೆ ಮಾಡೋನಾಗಿರ್ತಕ್ಕಂಥ ನಾನು ಹೋಗಿ ಆಡೋದಕ್ಕಾಗೋದಿಲ್ವಾ? ಅದು ಅಲ್ದಲೆ ಅವನಿಗೆ ಅದು ವೀಕ್ನೆಸ್. ಸೊ ಆದ್ರಿಂದ ಹೋಗಿ ಆಟ ಆಡಕ್ ಕೂತ್ಕೊಳ್ತಾನೆ. ಇವಾಗ ನಾವು ಬಲವಂತನೇ ಮಾಡ್ಲಿಲ್ಲ, ಅನ್ಯಾಯ ಮಾರ್ಗದಲ್ಲಿ ಆಡ್ಲಿಲ್ಲ ಅಂತ ಹೇಳ್ಬಿಟ್ಟು ಶಕುನಿ ಯುಧಿಷ್ಠಿರನಿಗೆ ಹೇಳ್ತಾನೆ. ಕೊನೇ ಪ್ಯಾರ, ಅದ್ಭುತವಾಗಿರ್ತಕ್ಕಂತಹ ಪ್ಯಾರ. ಇಲ್ಲಿಯವರೆಗೂ ಕೌರವನಿಗೆ ಏನಿತ್ತಲ್ಲ ತನ್ನ ಅಹಂಕಾರ ಗರ್ವ, ಅದನ್ನು ಹೆಚ್ಚಿಸ್ತಕ್ಕಂತಹ ಒಂದು ಪದ್ಯ ಇದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿವರೆಗೂ ಪಾಂಡವರನ್ನ ಏನಾದ್ರೂ ಮಾಡಿ ಅವ್ರು ನನ್ನ ಮುಂದೆ ಇರಬಾರ್ದು ಅನ್ನೋ ಮಟ್ಟಕ್ಕೆ ಅನ್ಕೊಂಡಿರ್ತಾನೆ. ಅದಕ್ಕೆ ಕೊನೆಯದಾಗಿ ಶಕುನಿ ಮಾಡಿರಂತಹ ಒಂದು ಉಪಾಯ, ಅಥವಾ ಉಪಾಯ ಅನ್ನೋದಕ್ಕಿಂತ ಮುಖ್ಯವಾಗಿ ಎಲ್ಲವನ್ನ ನೀನ್ ಗೆದ್ಕೊಂಡಿದ್ಯಾ ಇವಾಗ ಅಂತಕ್ಕಂಥ ತೋರಿಸ್ತಕ್ಕಂಥ ಒಂದು ಪದ್ಯ ಇದು. ಗೆಲಿದು ಕೊಟ್ಟೆನು ಸಕಲ ಚಾತುರ್ಬಲವನು ಆ ಭಂಡಾರ ಸಹಿತ ಅಗ್ಗಳೆಯರೈವರ ಕಮಲಮುಖಿಯನು ರಾಜ್ಯ ಸಿರಿ ಸಹಿತ. ಕಲಶವು ಇಟ್ಟೆನು ಕೊಟ್ಟ ಭಾಷೆಗೆ ಎಲೆ ಸುಯೋಧನ ಎಂದು ನಯನಾಂಗುಲಿಯ ಸಂಕೇತದಲ್ಲಿ ಸನ್ನೆಯ ಮಾಡಿದನು ಶಕುನಿ. ಅದ್ಭುತವಾಗಿರ್ತಕ್ಕಂಥ ಒಂದು ಪದ್ಯ. ಏನು ಶಕುನಿ ಹೇಳ್ತಾನೆ, ಕುರುರಾಯನ ಕಡೆ ತಿರ್ಕೊಂಡು, ಆ ಎದುರು ಬದ್ರ ಕೂತಿರ್ತಾರಲ್ಲ ಶಕುನಿ, ಅವನ ಕಡೆ ತಿರುಗ್ಕೊಳ್ತಾನೆ. ತಿರುಗ್ಕೊಂಡು ಹೇಳೋದಕ್ಕೆ ಹೇಳೋ ರೀತಿನಲ್ಲಿ ತೋರಿಸ್ತಾನೆ. ಅವನ ಕಡೆ ತಿರುಗ್ತಾನೆ. ಧರ್ಮರಾಯನ ಸಕಲವಾದ ಸೈನ್ಯ, ಇಡೀ ಸಂಪತ್ತು, ಅವನ ಸೈನ್ಯ, ಅವನ ಸಂಪತ್ತಿನ ಜೊತೆಗೆ ದ್ರೌಪದಿಯನ್ನು ಕೂಡ ಗೆದ್ಕೊಟ್ಟಿದ್ದೇನೆ. ಅವನ ತಮ್ಮಂದ್ರು, ಅವನ ಸಂಪತ್ತು, ಅವನ ಸೈನ್ಯ, ಅದ್ರ ಜೊತೆಗೆ 5 ಜನರ ಹೆಂಡತಿಯಾಗಿರತಕ್ಕಂತಹ ದ್ರೌಪದಿ ಎಲ್ಲರನ್ನ ಗೆದ್ಕೊಟ್ಟಿದ್ದೇನೆ. ಎಲೇ ದುರ್ಯೋಧನ, ನಾನು ನೀನು ಕೊಟ್ಟಿರ್ತಕ್ಕಂಥ ಮಾತಿದೆಯಲ್ಲ, ಆ ಮಾತಿನ ಪ್ರಕಾರವಾಗಿ ನಾನು ನಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅವನ ಕಡೆ ತಿರ್ಕೊಂಡು ತನ್ನ ಕಣ್ಣು ಮತ್ತೆ ಬೆರಳುಗಳ ಮೂಲಕವಾಗಿ ಸನ್ನೆ ಮಾಡಿ ತೋರಿಸಿ ಹೇಳ್ತಾನೆ. ಅಂದ್ರೆ ನೇರವಾಗಿ ಹೇಳಕ್ಕಾಗೋದಿಲ್ವಲ್ಲ, ಸನ್ನೆಯ ಮೂಲಕವಾಗಿ ಹೇಳ್ಕೊಳ್ತಾನೆ. ಅಂದ್ರೆ ನಿನಗೆ ನಾನು ಕೊಟ್ಟಿದ್ದೆ ಅಲ್ವಾ ಮಾತು, ಆ ಮಾತನ್ನ ಇವತ್ತು ನಾನು ಉಳಿಸ್ಕೊಂಡಿದ್ದೆ, ಆ ಮಾತಿನ ಪ್ರಕಾರವಾಗಿ ಇನ್ಮೇಲೆ ನೀನ್ ಏನ್ ಬೇಕೋ ಆ ಥರ ನೀನ್ ನಡ್ಕೋ ಅಂತ ಹೇಳಿ ತನ್ನ ಸನ್ನೆಯ ಮೂಲಕವಾಗಿ ಶಕುನಿ ಹೇಳ್ತಾನೆ. ಇಡೀ ಪದ್ಯ ಅಥವಾ ಟೋಟಲ್ ದ್ಯೂತದಂಗ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ದುರ್ಯೋಧನ ತಾನು ಅನುಭವಿಸಿರ್ತಕ್ಕಂಥ ಅವಮಾನಕ್ಕೆ ಪ್ರತಿಯಾಗಿ ಪಾಂಡವರು ಏನಾದ್ರೂ ಅವಮಾನ ಮಾಡಬೇಕು, ಇಲ್ಲ ಅವರನ್ನ ನಿರ್ಗತಿಕರನ್ನಾಗಿ ಮಾಡಬೇಕು, ಇಲ್ಲ ಅವರನ್ನ ಇಲ್ಲದೇ ಇರೋ ರೀತಿಯಲ್ಲೇ ಮಾಡಬೇಕು ಅಂತ ಹೇಳಿ ಅನ್ಕೊಂಡು ನಿರ್ಮಾಣವಾಗಿರ್ತಕ್ಕಂತಹ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಪಾಂಡವರು ಎಲ್ಲವನ್ನ ಕಳ್ಕೊಳ್ತಾರೆ. ಅಣ್ಣಂದ್ರು, ತಮ್ಮಂದ್ರು ಎಲ್ಲ ಸೋತು ಕೊನೆಯದಾಗಿ ದ್ರೌಪದಿಯನ್ನು ಕಳ್ಕೊಂಡ್ಬಿಡ್ತಾರೆ. ಕಳ್ಕೊಂಡ್ಮೇಲೆ ಮತ್ತೆ ಹೊರಡ್ತಾರೆ ವನವಾಸ ಪ್ಲಸ್ ಅಜ್ಞಾತವಾಸ, ವನವಾಸ ಪ್ಲಸ್ ಅಜ್ಞಾತವಾಸ. ಮತ್ತೆ ಅವ್ರೇನಾದ್ರೂ ಸಿಗಾಕೊಂಡ್ರೆ ಮತ್ತೆ ಆ ರುಟೀನ್ ಸೈಕಲ್ ಮತ್ತೆ ಮುಂದುವರಿತಾ ಹೋಗತ್ತೆ. ಸೊ I hope ಈ ಒಂದು ಪದ್ಯ ತುಂಬಾ ಸಂಕ್ಷಿಪ್ತವಾಗಿ ತುಂಬಾ ಅರ್ಥವಾಗೋ ರೀತಿನಲ್ಲಿ ಪದ್ಯ ಮಾಡಿದ್ದೀನಿ ಅಂತ ಹೇಳಿ ಅನ್ಕೊಳ್ತೀನಿ. ಪದ್ಯ ಎಲ್ಲರಿಗೂ ಕೂಡ ಅರ್ಥವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. Thank you.